ಸನ್ಮಾನ್ಯ ಇವತ್ತು ಯಾರು ರಾಷ್ಟ್ರ ಪ್ರಶಸ್ತಿ ಭಾರತ ರತ್ನವನ್ನು ಪಡೆದರು ಅದ್ವಾನಿಯವರು, ಈ ರಾಜಮನೆತನ ಪಾರ್ಲಿಮೆಂಟ್ನಲ್ಲಿ ಇರಬೇಕನ್ನೋ ಕಾರಣಕ್ಕೆ ಶ್ರೀಕಂಠದತ್ತನ್ನ ನಿಲ್ಲಿಸಿದ ನಿಜ. 96ರಲ್ಲಿ ಕಾಣುತ್ತೆ. ಶ್ರೀಕಂಠದತ್ತ ಒಡೆಯರ್ನ ಇವತ್ತಾಗೆ ಸಾಮಾಜಿಕ ಜಾಲತಾಣ ಇರಲಿಲ್ಲ. ಕಾಂಗ್ರೆಸ್ಸಿಗರು ಹಸ್ತದ ಗುರುತು ಒಡೆಯರವ್ರದಂತ ಹೇಳಿ HD ಕೋಟೆಯ ಆಡಿಗಳಿಗೆ ನುಗ್ಗಿ ಒಡೆಯರ್ರವರ ಗುರುತು ಹಸ್ತ ಹಸ್ತ ಅಂತ ಹೇಳಿ ಮೋಸದಿಂದ ಸೋಲಿಸಿದ್ದು ಶ್ರೀಕಂಠದತ್ತ ಒಡೆಯರ್ನ ಕಾಂಗ್ರೆಸ್ಸಿಗರು. ದೇವರಾಜ ಅರಸರ ಬೆನ್ನಿಗೆ ಚೂರಿ ಹಾಕಿ ಒಬ್ಬ ಹಿಂದುಳಿದ ವರ್ಗದ ನಾಯಕನನ್ನ ದಮನ ಮಾಡಿದ್ದು, ಅವರ ಅಂತ್ಯ ದುರಂತ ಅಂತ್ಯಕ್ಕೆ ಕಾರಣವಾಗಿದ್ದು ಕಾಂಗ್ರೆಸ್ಸಿಗರು. ದೊಡ್ಡ ಇತಿಹಾಸ ಇದೆ ಮೈಸೂರಿನಲ್ಲಿ. ಅವ್ರು ಹೇಳಿದ್ರು ಚಾಮರಾಜ ಒಡೆಯರ್ ಅಂತ ಪ್ರಜಾಪ್ರಭುತ್ವವನ್ನ ಗೌರವಿಸುವ ದಿಕ್ಕಿನಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಮೊದಲು ಪ್ರಜಾಪ್ರತಿನಿಧಿ ಸಭೆ ಮಾಡಿ ಮೀಸಲಾತಿ ಕೊಟ್ಟಂತ ಶ್ರೇಷ್ಠ ಮನೆತನ ನಮ್ಮ ರಾಜಮನೆತನ. ಆ ಕಾರಣಕ್ಕಾಗಿ ದೇಶದಲ್ಲಿ ಸ್ವಾತಂತ್ರ್ಯ ನಂತರ ಕಾಂಗ್ರೆಸ್ಸಿಗರು ಬಂದ್ರು ಅಂತ ಅಲ್ಲ, ಅವತ್ತು ಕಾಂಗ್ರೆಸ್ ಚಳುವಳಿ ಮಾಡಿದ ಕಾಂಗ್ರೆಸ್ಸಿಗರೇ ಬೇರೆ, ಇವತ್ತಿರೋ ಡೋಕ ಕಾಂಗ್ರೆಸ್ಸೇ ಬೇರೆ, ಅವತ್ತಿದ್ದಂತ ಕಾಂಗ್ರೆಸ್ಸೇ ಬೇರೆ.
ಬಹುಶಃ ಇಬ್ರು ಕೂಡ ರಾಜಮನೆತನದ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ಕೇಳಿದ್ರಿ. ಓಕೆ, ರಘು ಕೌಟಿಲ್ಯ ಅವರೇ.
ಈಗ ಆಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತ ಒಬ್ಬ ಉಕ್ಕಿನ ಮನುಷ್ಯ ಇದ್ರು, ಅವರಿಗೆ ಗೌರವ ಕೊಟ್ಟು ಈ ದೇಶದಲ್ಲಿ ಮೊದಲನೇದಾಗಿ ಪ್ರಜಾಪ್ರಭುತ್ವಕ್ಕೆ ತಲೆಬಾಗಿ ತಮ್ಮ ರಾಜತನವನ್ನ ಸಮರ್ಪಿಸಿದ್ದು ರಾಜ ಜಯಚಾಮರಾಜ ಒಡೆಯರ್ರವರು ಅನ್ನುವುದು ಇತಿಹಾಸ. ಕಾಂಗ್ರೆಸ್ನವರಂತ ಕೊಡ್ಲಿಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ ಎಂತೆಂಥ ಮಹನೀಯರಿದ್ರು. ಈಗಿರೋರೆಲ್ಲ ಜೈಲಲ್ಲಿರ್ಬೇಕಾದ ಗಿರಾಕಿಗಳು ಕಾಂಗ್ರೆಸ್ಸಿಗರು, ಜೈಲಲ್ಲಿರೋಗಿರ್ಬೇಕಾದ ಕಾಂಗ್ರೆಸ್ಸಿಗರು. ಆ ದೃಷ್ಟಿಯಿಂದ ಇವತ್ತು ಮೋದಿಯವರಿಗೆ ಏನ್ ಕೊಟ್ರು ಅಂತಾರೆ, ಯೋಜನೆ ಅಂತ ಹೇಳ್ತಾರೆ.
ಆದ್ರೆ ಪ್ರವಾಸೋದ್ಯಮಕ್ಕೆ ಏನ್ ಕೊಟ್ರು ಅಂತ ಕೇಳಿದ್ರು. ಪ್ರವಾಸೋದ್ಯಮಕ್ಕೆ 1 ರೂಪಾಯಿ ಕೊಡ್ಲಿಲ್ಲ ಅಂತ. ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮವಾಗಿ ಮಾಡ್ತೀವಿ ಮೈಸೂರನ್ನ ಅನ್ನುವಂಥದ್ದು.
ಪ್ರವಾಸೋದ್ಯಮ ಮೈಸೂರಿನ ಅಂಕಿಅಂಶ ತೆಗೆದುಕೊಳ್ಳಿ. ಕಳೆದ 10 ವರ್ಷದಲ್ಲಿ 2014ರಲ್ಲಿ UPA ಸರ್ಕಾರ ಕರ್ನಾಟಕಕ್ಕೆ ಕೊಟ್ಟಿದ್ದು 40,000. ಮೋದಿಯವರು ಅಧಿಕಾರಕ್ಕೆ ಬಂದ ನಂತರ ರಾಜ್ಯದ ಅಭಿವೃದ್ಧಿಗೆ ಕೊಟ್ಟಿದ್ದು 4,65,000 ಅನುದಾನ. ಇದರಲ್ಲಿ ಪ್ರವಾಸೋದ್ಯಮ ಕೂಡ ಸೇರಿದೆ. ಮೈಸೂರಿನ ಪ್ರವಾಸಿಗರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಾ ಇದೆ. 1.5 ಗಂಟೆಯಲ್ಲಿ ಮೈಸೂರು ಬೆಂಗಳೂರಿಗೆ ಬರಬಹುದು. 4-5 ಟ್ರೈನ್ಗಳಿದೆ. ಕಾಂಗ್ರೆಸ್ಸಿನ ಯೋಗ್ಯತೆಗೆ ಒಂದು ಟ್ರೈನ್ ಕೊಡಕ್ಕಾಗಿರ್ಲಿಲ್ಲ, ಒಂದು ಏರ್ಪೋರ್ಟ್ ಮಾಡೋಕ್ಕಾಗಿರ್ಲಿಲ್ಲ, ಒಂದು ರಸ್ತೆ ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು 8 ಕಡೆ ರಾಷ್ಟ್ರೀಯ ಹೆದ್ದಾರಿಯನ್ನು ಮಾಡಿದ್ದಾರೆ ಕರ್ನಾಟಕದ ಅಭಿವೃದ್ಧಿಗೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ಈ ರಾಜ್ಯದಲ್ಲಿ ನಮ್ಮ ರೈತರ ಧಾನ್ಯ ಸಂಪತ್ತು, ಸಸ್ಯ ಸಂಪತ್ತು ವೃದ್ಧಿಸಲಿ ಅಂತ ಕೃಷ್ಣರಾಜ ಅಣೆಕಟ್ಟು ಕಟ್ಟಿಸಿದ್ರೆ ಸಿದ್ದರಾಮಯ್ಯ, DK Shivakumar ಸೇರ್ಕೊಂಡು ತಮಿಳುನಾಡಿಗೆ ನಮ್ಮ ನೀರನ್ನು ಹರಿಸ್ತಾ ಇದ್ದಾರೆ. ಇವತ್ತು ನಮ್ಮ ರೈತರ ಹೊಟ್ಟೆಗೆ ಇವತ್ತು ತಣ್ಣೀರು ಬಟ್ಟೆ ಹಾಕಿದ್ದಾರೆ. ಯಾವ ಯೋಜನೆ ತಂದಿರ್ತಕ್ಕಂಥದ್ದು ನೀವು? ನರೇಂದ್ರ ಮೋದಿಯವರ ಯೋಜನೆ ಬದುಕು ಕಟ್ಟಿಕೊಡುವ ಯೋಜನೆ ಇದು. ವರ್ಷದ ಕೂಡ ನಂಬ್ಕೊಂಡು ವರ್ಷದ ಕೂಡ ಯೋಜನೆ.
Okay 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 Narendra Modi ಅವರು ಬದುಕು ಕಟ್ಟಿಕೊಡುವಂತಹ ಯೋಜನೆಯನ್ನು ಮಾಡಿದ್ದಾರೆ ಅಂತ ನೀವು ತಮಿಳುನಾಡಿಗೆ ನೀರು ಹರಿಸ್ತೀರಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕಟ್ಟಿಸಿರುವಂತಹ KRS ನಿಂದ ತಮಿಳುನಾಡಿಗೆ ನೀವು ನೀರು ಹರಿಸ್ಕೊಂಡು ಕೂತಿದ್ದೀರಿ. ನರೇಂದ್ರ ಮೋದಿ ಅವರು ಬದುಕೆ ಕಟ್ಟಿಕೊಡುವ ಕೆಲಸವನ್ನು ಮಾಡ್ತಿದ್ದಾರೆ ಅಂತ.
ನಮ್ಮ ಮಾತಿಗೆ ಅಡ್ಡಿಪಡಿಸದೆ ಹೋದ್ರೆ ಸಾಕಷ್ಟು ಅಂಕಿ ಅಂಶ ಇದೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಇವ್ರ ಡೋಂಗಿತನನ ಬಯಲುಗಳೆಯಲಿಕ್ಕೆ ಸಾಕಷ್ಟು ಅಂಶ ಇದೆ.
ರಘು ಕೌಟಿಲ್ಯ ಅವರೇ, ರಘು ಕೌಟಿಲ್ಯ ಅವರೇ, ರಘು ಕೌಟಿಲ್ಯ ಅವರೇ, ರಘು ಕೌಟಿಲ್ಯ ಅವರೇ, ಒಂದ್ ನಿಮಿಷ.
ನಾನು ದಾಖಲೆ ಸಹಿತ ಬಂದಿದ್ದೀನಿ.
Okay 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 Raghu Kautilya ಅವರೇ,
ಹಿಂದುಳಿದ ವರ್ಗದ ಚಾಂಪಿಯನ್ ಮಿಸ್ಟರ್ ಸಿದ್ದರಾಮಯ್ಯ ದಲಿತರಿಗೆ ಹಿಂದುಳಿದ ವರ್ಗ 3 ನಾಮ ಹಾಕಿರೋದಕ್ಕೆ ದಾಖಲೆ ತಂದಿದ್ದೀನಿ ನಾನು.
okay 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 ಒಂದ್ ನಿಮಿಷ, ಒಂದ್ ನಿಮಿಷ.
ದಾಖಲೆ ಸಹಿತ ಬಂದಿದ್ದೀನಿ. ಚಾಲೆಂಜ್ ವಾದ ಮಾಡಕ್ ರೆಡಿ ಇದ್ದೀನಿ.
ಎಸ್ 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 ರಮೇಶ್ ಬಾಬು ಅವರೇ.
ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಮಹಾರಾಜ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನ ಯಾರೂ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಮಹಾರಾಜ ಕೊಡುಗೆಯನ್ನ BJPಯವರು ನಮ್ಮ ಕೊಡುಗೆ ಅಂತ ಹೇಳಕ್ ಕೊಟ್ಟಿದ್ದಾರಲ್ಲ, ಅದು ಬಹಳ ಕಳ್ಳತನದ ಪರಮಾವಧಿ ಅಂತ ಹೇಳ್ಬೇಕಾಗುತ್ತೆ. ಇವತ್ತು ಮಹಾರಾಜರದ ಒಂದು ಕಾಲಘಟ್ಟ ಏನು 1947ಕ್ಕಿಂತ ಮುಂಚೆ ಸ್ವಾತಂತ್ರ್ಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ತಗೊಂಡಂಥ ತೀರ್ಮಾನಕ್ಕೆ ಅನುಗುಣವಾಗಿ ಇಡೀ ದೇಶದಲ್ಲಿ 560 ಸಂಸ್ಥಾನಗಳೇನಿತ್ತು.
ನೀವು ಮಾತಾಡೋದಕ್ಕೆ ಅಡ್ಡಿ ಮಾಡಲ್ಲ, ಒಂದು ಪ್ರಶ್ನೆ ಕೇಳ್ತೀನಿ.
ನೀವು ಮತ್ತೆ ಮಾತಾಡಿ, ದಯಮಾಡಿ ದಯಮಾಡಿ ದಯಮಾಡಿ
ಒಂದು ವರ್ಷದಲ್ಲಿ ಒಂದೇ ಸೆಕೆಂಡ್, ಒಂದೇ
ಒಂದ್ ನಿಮಿಷ ರೀ.
ದಯಮಾಡಿ ಆಮೇಲೆ ಮಾತಾಡಿ, ದಯಮಾಡಿ ಆಮೇಲೆ ಮಾತಾಡಿ,
ಪ್ರಶ್ನೆ, ಒಂದೇ ಪ್ರಶ್ನೆ, ಒಂದೇ
ರಘು ಕೌಟಿಲ್ಯ ಅವರೇ, ರಘು
ದಯಮಾಡಿ ಆಮೇಲೆ
ಪ್ರಶ್ನೆ, ಒಂದೇ ಪ್ರಶ್ನೆ,
ಕೌಟಿಲ್ಯ ಅವರೇ, ಒಂದ್ ನಿಮಿಷ ರೀ, ಒಂದ್
ಮಾತಾಡಿ,
ಒಂದೇ
ನಿಮಿಷ ರೀ.
ದಯಮಾಡಿ ಆಮೇಲೆ ಮಾತಾಡಿ.
ಪ್ರಶ್ನೆ. ನೀವು ಮುಂದುವರ್ಸಿ.
ನೀವು ಮಾತಾಡ್ಬೇಕಾದ್ರೆ
ಒಂದು ಸಣ್ಣ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ಮಾತಾಡಿಲ್ಲ,
ಸಬ್ಮಿಷನ್.
ನಿಮಿಷ,
ಆಮೇಲೆ ಮಾತಾಡಿ. ನೀವು
ನೀವು ಮಾತಾಡಕ್ಕೂ ಮುಂಚೆ
ಒಂದ್ ನಿಮಿಷ ರೀ.
ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ಮಾತಾಡಿಲ್ಲ.
ನಿಮ್ಮ ಪ್ರಶ್ನೆ ನಾನು ನನ್ನ ಮೂಲಕ ಕೇಳಿ, ನೀವು ಪ್ರಶ್ನೆಯನ್ನು ಕೇಳೋದಕ್ಕಿಲ್ಲ.
ಒಂದು ನಿಮಿಷ.
ದಯವಿಟ್ಟು ದಯವಿಟ್ಟು
ನನ್ನ ಪ್ರಶ್ನೆ
ನಾವು ಸ್ವಾತಂತ್ರ್ಯಕ್ಕಾಗಿ ಬಹಳಷ್ಟು ಹೋರಾಟ ಮಾಡಿಬಿಟ್ಟಿದೀವಿ ಅಂತೇಳಿ ಇತಿಹಾಸವನ್ನ ಯಾರೂ ತಿರ್ಚೋದಕ್ಕೆ ಸಾಧ್ಯ ಇಲ್ಲ. ಬಹುಶಃ ಭಾರತೀಯ ಜನತಾ ಪಕ್ಷದವರು ಮೋದಿ ಹೆಸರು ಹೇಳ್ಕೊಂಡು ಮತ್ತೊಬ್ಬ ಹೆಸರು ಹೇಳ್ಕೊಂಡು ಇತಿಹಾಸ ತಿರ್ಚುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಭಾರತದ ಸ್ವಾತಂತ್ರ್ಯ ಹೋರಾಟ ಇತಿಹಾಸದಲ್ಲಿ ಇವರ ಪೂರ್ವಜ ಪಕ್ಷ ಇತ್ತಲ್ಲ, ಜನಸಂಘ, ಹಿಂದೂ ಮಹಾಸಭಾ, ಆ ಹೆಸರಿಟ್ಕೊಂಡು ಬ್ರಿಟಿಷ್ ಜೊತೆ ಹೋದಂಥವ್ರು ಇವರು ಭಾರತೀಯ ಜನತಾ ಪಕ್ಷದವರು. ಇವರಿಗೆ ತ್ರಿವರ್ಣ ಧ್ವಜ ವಿರೋಧ ಮಾಡಿದ್ರು, ಸಂವಿಧಾನವನ್ನು ವಿರೋಧ ಮಾಡಿದ್ರು, ಈ ದೇಶಕ್ಕೆ ಜಾತ್ಯತೀತ ರಾಷ್ಟ್ರ ಹಾಕುದು ಅಂತ ಹೇಳಿ ವಿರೋಧ ಮಾಡಿದ್ರು ಇವರು. ಇವತ್ತು ಅತಿಯಾದ ಪ್ರೇಮ, ರಾಷ್ಟ್ರ ಪ್ರೇಮ ಬಂದ್ಬಿಟ್ಟಿದೆ.
ಆರ್ಟಿಕಲ್ 370 ಏನಾಯ್ತು
ತ್ರಿವರ್ಣ ಧ್ವಜ ಇಟ್ಕೊಂಡು
ಒಂದ್ ನಿಮಿಷ, ಒಂದ್ ನಿಮಿಷ.
ಸ್ವಾಮಿ?
ಮಾರಾಟ ಮಾಡ್ತಾ ಇದ್ದಾರೆ, ತ್ರಿವರ್ಣ ಧ್ವಜದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಇವೆಲ್ಲ ಮಾತಾಡ್ತಾ ಇದ್ದಾರೆ.
ರಘು ಕೌಟಿಲ್ಯ ಅವರೇ, ದಯವಿಟ್ಟು.
ನಮಗೆ ಸ್ವತಂತ್ರ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಏನು ಬದ್ಧತೆ ಇತ್ತೋ ಇವತ್ತು ಸಹ ಅದೇ ಬದ್ಧತೆ. ನಾವು ಧರ್ಮಾಧಾರಿತ ರಾಜಕಾರಣ ಮಾಡೋದಿಲ್ಲ, ನಮಗೆ ಅದ್ರ ಅವಶ್ಯಕತೆ ಇಲ್ಲ.
ಅಭಿವೃದ್ಧಿಗೆ ಪೂರಕವಾಗಿ ಮೈಸೂರು ರಾಜ್ಯದಲ್ಲಿ ಏನು ಮಹಾರಾಜರ ಕೊಡುಗೆಗಳನ್ನ ಕೊಟ್ಟರು ಅದನ್ನು ಮುಂದುವರೆದುವಾಗ ದೇವರಾಜ ಅರಸುರವರು, ಸಿದ್ದರಾಮಯ್ಯನವರು ವಿಶೇಷವಾಗಿ ಹಳೆ ಮೈಸೂರಲ್ಲಿ ಅನೇಕ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಉದಾಹರಣೆಗೆ ಮೈಸೂರಿನಲ್ಲಿ ವರ್ಣ ಯೋಜನೆ ಇರ್ಬೋದು, ಇವತ್ತು ಜಯದೇವ ಹಾಸ್ಪಿಟ್ಲ್ ಇರ್ಬೋದು, ಅದೇ ರೀತಿ ಶಿಕ್ಷಣ ಕ್ಷೇತ್ರ ಇರ್ಬೋದು, ಇವೆಲ್ಲವಕ್ಕೂ ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಇವತ್ತು ಸಿದ್ದರಾಮಯ್ಯನವ್ರಿಗೆ ಉತ್ತರ ಕೊಡೋಕೆ ಶಕ್ತಿ ಇಲ್ಲ ಇವರು
ಯಾವ ಕೊಡುಗೆನೂ ಕೊಟ್ಟಿಲ್ಲ, ಗೊಳಗಟ್ಟೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಇವತ್ತು ಪಲಾಯನವಾದ ಮಾಡ್ತಾ ಇದ್ದಾರೆ, ಉತ್ತರ ಕೊಡೋಕೆ ಶಕ್ತಿ ಇಲ್ಲ. ಅಭಿವೃದ್ಧಿ ವಿಚಾರಕ್ಕೆ ಬಂದ್ರೆ ಒಂದೊಂದು ಹೇಳ್ಕೊಂಡು ಹೋಗ್ತೀನಿ. ನನ್ನ ಪ್ರಶ್ನೆಗೆ ರಘುರವರು ಉತ್ತರ ಕೊಡ್ಲಿಲ್ಲ. ಸ್ವದೇಶಿ ಟೂರಿಸಂ ವಿಚಾರದಲ್ಲಿ ಕರ್ನಾಟಕಕ್ಕೆ ಯಾಕೆ 1 ರೂಪಾಯಿ ಕೊಟ್ಟಿಲ್ಲ? ಮೈಸೂರಲ್ಲಿ ಬಂದು ಏನ್ ಘೋಷಣೆ ಮಾಡಿದ್ರಿ ನೀವು? ಅಂತಾರಾಷ್ಟ್ರೀಯ ಪ್ರವಾಸಿ ಸ್ಥಳ ಮಾಡ್ತೀವಿ ಅಂತ ಹೇಳಿದ್ರೋ ಇಲ್ವೋ? ಹೇಳಿದ್ರೆ ಎಷ್ಟು ಹಣ ಕೊಟ್ಟಿದ್ರಿ, ಯಾಕೆ ಕೊಡ್ಲಿಲ್ಲ? ಉತ್ತರ ಕೊಡ್ಲಿ. ಉತ್ತರ ಕೊಡೋಕೆ ಶಕ್ತಿ ಇಲ್ಲ, ಪಲಾಯನವಾದ ವಿಷಯವನ್ನು ತಿರ್ಚುವಂಥದ್ದು. ಈಗ ಪ್ರತಾಪ್ ಸಿಂಹ ಅವ್ರ ವಿಚಾರ ಎತ್ಕೊಂಡ್ರು. ಹೌದು, ಪ್ರತಾಪ್ ಸಿಂಹ ಇಷ್ಟೆಲ್ಲ ಕೆಲಸ ಮಾಡಿದ್ರೆ ಟಿಕೆಟ್ ಯಾಕೆ ಕೊಡ್ಲಿಲ್ಲ? ಏನ್ ಪಾರ್ಲಿಮೆಂಟಿಗೆ ಜನ ನುಗ್ಸಿದ್ರು, ಪಾರ್ಲಿಮೆಂಟ್ ಮೇಲೆ ಬಾಂಬ್ ಹಾಕೋರು ಅಂತ ಟಿಕೆಟ್ ಕೊಡ್ಲಿಲ್ಲ ಪ್ರತಾಪ್ ಸಿಂಹ ಅವ್ರಿಗೆ? ಇವತ್ತಿನವರೆಗೂ ಉತ್ತರ ಕೊಟ್ಟಿಲ್ಲ ಇವರು. ಇವ್ರು ಉತ್ತರ ಕೊಡಬೇಕಲ್ಲ ಇಲ್ಲಿ, ದಯಮಾಡಿ ಉತ್ತರ ಕೊಡ್ಲಿ. ನಮಗೆ ಪ್ರಶ್ನೆ ಇರ್ತಕ್ಕಂಥದ್ದು ಬೆಲೆ ಏರಿಕೆ. ಆವತ್ತು 1 ರೂಪಾಯಿ 100 ರೂಪಾಯಿ ಮೌಲ್ಯ ಎಷ್ಟಿತ್ತು, ಡಾಲರ್ ಬೆಲೆ ಎಷ್ಟಿತ್ತು, ಡೀಸೆಲ್ ಬೆಲೆ ಎಷ್ಟಿತ್ತು, ಪೆಟ್ರೋಲ್ ಬೆಲೆ ಎಷ್ಟಿತ್ತು, ಗ್ಯಾಸ್ ಸಿಲಿಂಡರ್ ಎಷ್ಟಿತ್ತು, ಇವತ್ತೆಲ್ಲಿಗೆ ಬಂದಿದೆ? ಇದನ್ನ ಹೇಳಿ ಒಂದು ಉದಾಹರಣೆ. ನಿನ್ನೆ ಒಬ್ಬ ನನ್ನ ಸ್ನೇಹಿತರು ಒಂದು ಕೊಟ್ಟರು ಉದಾಹರಣೆನ.
ಹರಿಪ್ರಸಾದ್ ಅವರೇ, ಒಂದ್ ನಿಮಿಷ ಅವ್ರು ಮುಂದುವರಿಸ್ಲಿ.
ಮೋದಿರವರು ಇದು ಪ್ರಧಾನಿ ಆದಂಥ ಸಂದರ್ಭದಲ್ಲಿ 2014ರಲ್ಲಿ ಭಾರತದಲ್ಲಿ ಒಂದು ಗ್ಲೂಕೋಸ್ ಬಿಸ್ಕೆಟ್ ಪ್ಯಾಕೆಟು, 10 ಬಿಸ್ಕೆಟ್ ಇರ್ತಕ್ಕಂಥ ಒಂದು ಪ್ಯಾಕೆಟು, 10 ಬಿಸ್ಕೆಟ್ ಇರ್ತಕ್ಕಂಥ ಒಂದು ಪ್ಯಾಕೆಟು 2014ರಲ್ಲಿ ಮೋದಿ ಪ್ರಧಾನಿ ಆದಾಗ 5 ರೂಪಾಯಿ ಇತ್ತು.
ಬಾಗಲಕೋಟೆನಲ್ಲಿ
ಇವತ್ತು 5 ರೂಪಾಯಿ ನಿಮಗೆ ಗ್ಲೂಕೋಸ್ ಸಿಗುತ್ತೆ. ಕ್ವಾಂಟಿಟಿ ಎಷ್ಟು? 2 ಬಿಸ್ಕೆಟ್ ಒಳಗಡೆ. ಅದು ಬಿಜೆಪಿ ಸಾಧನೆ. ಜನರ ಮೇಲೆ ಜನರ ಹೊಟ್ಟೆ ಮೇಲೆ ಹೊಡೆಯೋದು, ಜನರ ಉದ್ಯೋಗ ಕಿತ್ಕೊಳ್ಳೋದು, ಜನರಿಗೆ ಮೋಸ ಮಾಡೋದು.
ಓಕೆ ಓಕೆ ಓಕೆ. ಈಗ ಬೆಲೆ ಏರಿಕೆ, ನಿರುದ್ಯೋಗ, ಈ ವಿಚಾರಗಳು ಚುನಾವಣೆಯ ವಸ್ತು ಆಗ್ಬೇಕಾ ಬೇಡವಾ ಅಂತ.
ಖಂಡಿತ ಆಗ್ಬೇಕು, ಅದು ಮಾತಾಡೋಕ್ಕೆ ನಿಂತಿದ್ದೀನಿ ನಾನು. ಈ ಸರ್ಕಾರ ಬಂದ ಮೇಲೆ ಬಿಟ್ಟಿ ಭಾಗ್ಯ ಕೊಟ್ಟರಲ್ಲ, ನಾನು ನೇರವಾಗಿ ಅವ್ರ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿ. ಮಾತಾಡೋದಕ್ಕೆ ಅಡ್ಡಿಪಡಿಸಿದ್ರೆ ಮಾತಾಡೋಕ್ಕೆ ಅವ್ರು ಹೇಳ್ಬೇಕು, ಅವ್ರ ಕಡೆ ನಮ್ಮ ಕಡೆ ಅವ್ರು ಕೂತಿದ್ರೆ ಉತ್ತರ ಬೇಕು, ಗಲಾಟೆ ಬೇಕು.
ಕೂತ್ಕೊಳ್ಳಿ ದಯವಿಟ್ಟು. ಏನೇ ಕಿರ್ಚಾಡೋದ್ರಿಂದ ಏನೂ ಆಗೋದಿಲ್ಲ. ಫಸ್ಟ್ ಕೂತ್ಕೊಳ್ಳಿ ನೀವು ಫಸ್ಟ್ ಎದ್ದಂತವ್ರು ಫಸ್ಟ್ ಕೂತ್ಕೊಳ್ಳಿ.
ಕರ್ನಾಟಕದಲ್ಲಿರುವ ಕಾಂಗ್ರೆಸ್ ಮೂರ್ತಿ ಅನಾವರಣ.
ನೀವು ಅಲ್ಲೋಗಿ, ನೀವು ಅಲ್ಲೋಗಿ. ಏನ್ ಎಷ್ಟೆಲ್ಲ ಹೇಳ್ಬೇಕು? ಕಿರ್ಚಾಡೋದ್ರಿಂದ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ನಿಮ್ಮ ಹತ್ರ ಕೂಡ ಅಷ್ಟೇ ಹೇಳ್ತೀನಿ, ಕಾಂಗ್ರೆಸ್ ಕಾರ್ಯಕರ್ತರಲ್ಲೂ ಕೂಡ ನಿಮ್ಮ ಪ್ರತಿನಿಧಿಗಳಲ್ಲಿ ಮಾತಾಡ್ತಾರೆ, ಅವ್ರಿಗೆ ಗೊತ್ತಿದೆ ಏನ್ ಹೇಳ್ಬೇಕು ಅನ್ನೋಂಥದ್ದು ಅವ್ರಿಗೆ ಗೊತ್ತಿದೆ.